Hello friends, welcome back to the channel Krupa Malnad. ನಾನು ಕೃಪಾ. ಇವತ್ತು ಬೆಳಗ್ಗೆಯಿಂದ ಮಳೆ ಬರ್ತಾ ಇತ್ತು. ಮಳೆ ಬಂದಾಗ ಒಂಥರ ಕೆಲಸ ಮಾಡಬೇಕು ಅಂತ ಅನಿಸೋದೇ ಇಲ್ಲ, ಹಾಗನ್ಸುತ್ತೆ. ಬೆಳಗ್ಗೆ ಬೇಗ ಏಳಬೇಕು ಅಂತ ಕೂಡ ಅನಿಸೋದಿಲ್ಲ. ನಿಮಗೂ ಹಾಗೆ ಅನಿಸುತ್ತಾ ಅಂತ ಕಮೆಂಟಲ್ಲಿ ತಿಳಿಸಿ. ಹಾಗೆಯೇ ಬೇಸಿಗೆಗಾಲದಲ್ಲಿ ನಿದ್ದೆನೇ ಬರಲ್ಲ. ಮಳೆಗಾಲ ಹಾಗೆ ಚಳಿಗಾಲ ಎರಡು ಕಾಲದಲ್ಲೂ ಚಳಿ ಚಳಿ ಇರುತ್ತಲ್ವ, ಹಾಗಾಗಿ ನಾನು ಸ್ವಲ್ಪ ಹೊತ್ತು ಮಲ್ಗೋಣ ಮಲ್ಗೋಣ ಅನ್ನಿಸ್ತಿರುತ್ತೆ. ಆದರೆ ಹಾಗೆ ಮಲಗಿದ್ರೆ ಕೆಲಸಗಳಂತೂ ಸಾಗೋದೇ ಇಲ್ಲ. ಹಾಗಾಗಿ ನಾನು 5:45ಗೇನೋ ಎದ್ದು ಬಂದೆ. ಇವತ್ತಿನ ನನ್ನ ದಿನಚರಿ ಹೇಗೆಲ್ಲ ಇರುತ್ತೆ ಅನ್ನೋದನ್ನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ತುಂಬ ವೀಡಿಯೋನ ಮಾಡಿಲ್ಲ ಇವತ್ತು, ಯಾಕೆ ಅಂತ ಗೊತ್ತಿಲ್ಲ. ಯಾವಾಗಲೂ ತುಂಬ ವೀಡಿಯೋಗಳನ್ನ ಮಾಡ್ಕೊತಿದ್ದೆ. 25 ಒಂದು 30 ಮಿನಿಟ್ಸ್ ವೀಡಿಯೋ ಇರ್ತಾಯಿತ್ತು. ಅದನ್ನು ನಾನು ಸ್ವಲ್ಪ ಕಮ್ಮಿ ಮಾಡ್ತಾ ಮಾಡ್ತಾ ಒಂದು 25 ಮಿನಿಟ್ಸ್ಗೆ ಇಲ್ಲ 20-23 ಮಿನಿಟ್ಸ್ಗೆ ಇಳಿಸ್ತಾ ಇದ್ದೆ. ಆದರೆ ಇದು ಇವತ್ತು ಮಾಡಿರೋದು 16 ಮಿನಿಟ್ಸ್ ವೀಡಿಯೋ ಇದೆ. ಇದರಲ್ಲಿ ಎಷ್ಟು ಬರುತ್ತೋ ಗೊತ್ತಿಲ್ಲ, ಎಷ್ಟು ಬರುತ್ತೋ ಅಷ್ಟು ವೀಡಿಯೋನ ಹಾಕ್ತೀನಿ. ಯಾಕಂದರೆ ನಾನು ವೀಡಿಯೋ ಶೂಟ್ ಮಾಡಿದ್ದನ್ನೆಲ್ಲ ಹಾಕೋಕ್ಕೂ ಬರೋದಿಲ್ಲ. ತುಂಬ ಲೆಂದಿ ಆದರೆ ನಿಮಗೂ ನೋಡೋದಕ್ಕೆ ಇಷ್ಟ ಆಗೋದಿಲ್ಲ. ಹಾಗೆಯೇ ಇವತ್ತಿನ ಬ್ರೇಕ್ಫಾಸ್ಟ್ ಬಂದು ಇಡ್ಲಿ ಮಾಡೋಣ ಅಂತ ಇದ್ದೀನಿ. ನಮ್ಮ ಮನೆಯವರು ವಡ ಮಾಡು ಅಂತ ಹೇಳಿದ್ರು. ನನಗೆ ವಡ ನೆನೆಸೋದಕ್ಕೆ ಮರ್ತೇ ಹೋಗ್ಬಿಡ್ತು. ಅದು ಬೆಳಗ್ಗೆ ಎದ್ದ ತಕ್ಷಣ ನೆನೆಸ್ಬೇಕಾಗಿತ್ತು. ಆಮೇಲೆ ನನಗೆ ನೆನಪಾಯಿತು, ಇಷ್ಟು ಬೇಗನೆ ಇಷ್ಟು ಲೇಟಾಗಿ ನೆನೆಸಿದ್ರೆ ಅದು ವಡಕ್ಕೆ ಉದ್ದಿನಬೇಳೆ ನೆನೆಯಲ್ಲ ಅಂತ ಹೇಳ್ಬಿಟ್ಟು ವಡ ಮಾಡೋದಿಲ್ಲ ಇವತ್ತು.
ಹಾಗೆಯೇ ಸ್ವಲ್ಪ ನುಗ್ಗೆ ಸೊಪ್ಪಿತ್ತು, ಅದರ ಜ್ಯೂಸನ್ನು ಕುಡಿದೆ. ಯಾಕಂದರೆ ಮಾಡಿಬಿಟ್ಟಿದ್ದೆ, ಮಾಡಿ ತುಂಬ ಹೊತ್ತು ಇಡಬಾರ್ದು ಅಂತ ಹೇಳ್ತಾರೆ ಯಾವುದೇ ಜ್ಯೂಸ್ ಆದ್ರೂ. ಒಂದು 10 ನಿಮಿಷ ಇಟ್ಟರೆ ಪರವಾಗಿಲ್ಲ ಅಂತ. ನಮ್ಮ ಮನೆಯವರಿಗೆ ಬಂದ ಮೇಲೆ ಮಾಡಿ ಕೊಡೋಣ ಅಂತ ಅವರಿಗೆ ವಾರಕ್ಕೆ ಒಂದು ಸಲ ಕೊಡ್ತೀನಿ. ನಾನು ಕೂಡ ಕುಡಿತೀನಿ, ಆದರೆ ನಮ್ಮನೆಯವ್ರು ಊರಿಂದ ತರ್ತಾರಲ್ವ, ಅದು ತುಂಬ ಒಂಥರ ವಾಸನೆ ಇರುತ್ತೆ, ಅದಕ್ಕೆ ನಾನು ಅದನ್ನು ಕುಡಿಯೋದಿಲ್ಲ. ಇವತ್ತೇ ಕುಡ್ದಿದ್ದು, ಕುಡಿದೇ ತುಂಬ ದಿನ ಆಗಿತ್ತು ಅಂತ. ನಾನು ಊರಿಂದ ಬರಬೇಕಿದ್ರೆ ತುಂಬ ತೊಗೊಬರ್ತೀನಿ. ನಾನು ಬೇಸಿಗೆಯಲ್ಲಿ ಅದರದ್ದು ಒಣಗಿಸಿ ಪುಡಿ ಮಾಡಿ ಇಟ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೆ. ಹಾಗೆ ಆನ್ಲೈನಲ್ಲಿ ಕೂಡ ಸಿಗುತ್ತೆ ನಿಮಗೆ. ಅದ್ರ ಬಗ್ಗೆ ಏನಾದರೂ ಇನ್ಫಾರ್ಮೇಷನ್ ಬೇಕು ಅಂದರೆ ಗೂಗಲಲ್ಲಿ ಸರ್ಚ್ ಮಾಡಿ. ಇವಾಗಂತೂ ತುಂಬಾ ಎಲ್ಲರೂ ಯೂಸ್ ಮಾಡ್ತಾ ಇದ್ದಾರೆ. ಅದರದ್ದು ಪಪ್ಪು ಮಾಡೋದಾಗಲಿ ಅಥವಾ ಅದರದ್ದು ಬೋಂಡ ಕೂಡ ಮಾಡ್ತಾರೆ. ನಾವೀಗ ಈರುಳ್ಳಿ ಎಲ್ಲ ಹಾಕಿ ಈರುಳ್ಳಿ ಬಜ್ಜಿ ಮಾಡ್ತೀವಿ ಗೊತ್ತಾ, ಅದೇ ಥರ ಎಳೆಯ ಸೊಪ್ಪನ್ನ ಹಾಕಿ ಬೋಂಡ ಕೂಡ ಮಾಡ್ತಾರಂತೆ, ತುಂಬ ಚೆನ್ನಾಗಾಗುತ್ತಂತೆ. ನಾನು ಈ ಸಲ ಊರಿಗೆ ಹೋದವಳು ಸ್ವಲ್ಪ ಎಳೆಯ ಸೊಪ್ಪನ್ನ ಕೊಯ್ಕೊಂಡು ಬರೋಣ, ಮಾಡೋಣ ಅಂತ ಇದ್ದೀನಿ. ಮಾಡಿದಾಗ ಹಾಗೆ ನಿಮ್ಮ ಜೊತೆ ರೆಸಿಪಿ ಕೂಡ ಶೇರ್ ಮಾಡ್ತೀನಿ. ಅವತ್ತು ಅಮ್ಮ ಒಂದು ಸ್ವಲ್ಪ ಬಸಳೆ ಸೊಪ್ಪನ್ನ ಕೊಟ್ಟು ಕಳಿಸಿದ್ರಲ್ಲ ಊರಿಂದ, ಬೇರು ಬಸಳೆ ಸೊಪ್ಪು, ಅದನ್ನೇ ಹಾಕಿ ಇವತ್ತು ಸಾಂಬಾರು ಮಾಡ್ತೀನಿ. ನಂಗೆ ನಮ್ಮನೇಲಿ ಎಲ್ಲರಿಗೂ ಈ ಬೇರು ಬಸಳೆ ಸೊಪ್ಪು ಹಾಕಿ ಸಾಂಬಾರು ಮಾಡಿದ್ರೆ ಇಷ್ಟ ಆಗುತ್ತೆ. ನಮ್ಮ ಶ್ರೇಯು ಕೂಡ ಇದನ್ನು ತಿಂತಾ ಇದ್ದ ಇಡ್ಲಿಗೆ ತುಂಬ ಇಷ್ಟಪಟ್ಟು. ಈ ಸಾಂಬಾರಿಗೇನು ತರಕಾರಿ ಹಾಕಬೇಕು ಅಂತ ಏನಿಲ್ಲ, ನಾನು ಸ್ವಲ್ಪ ಹಾಗೆ ಅಲ್ವಾ, ಅಡುಗೆ ಮೇಲೆ ಸ್ವಲ್ಪ ಎಕ್ಸ್ಪೆರಿಮೆಂಟ್ ಮಾಡೋದು ಜಾಸ್ತಿ. ಆ ನುಗ್ಗೆಕಾಯಿ ಜ್ಯೂಸ್ ಕುಡ್ದಿದ್ದೆಲ್ಲ ಅದು ಬಾಯಿಂದ ಏನಂದರೂ ಹೋಗ್ತಾನೇ ಇಲ್ಲ ಅದ್ರ ರಸ. ಹಾಗಾಗಿ ನೀರು ಕುಡಿದೆ, ಒಂಚೂರು ಸಕ್ಕರೆ ಹಾಕ್ಕೊಂಡ್ಲೇನೋ ಅಂತ ಅಂದ್ಕೊಂಡೆ. ಆಮೇಲೆ ಬೇಡ, ಬಿಸಿ ನೀರನ್ನು ಕುಡಿಯೋಣ ಅಂತ ಕುಡಿತಾ ಇದ್ದೀನಿ. ಸಿಂಬ ಯಾಕೋ ತುಂಬ ರಗಳೆ ಮಾಡ್ತಾ ಇದ್ದ, ಹಾಗಾಗಿ ನೋಡ್ತಾ ಇದ್ದೀನಿ. ಅವನು ಒಂದೊಂದು ಸಲ ಈ ನಮ್ಮನೆಯವರು ಊರಿಗೆ ಹೋಗೋ ಟೈಮಲ್ಲಿ ಅವನು ಓಡೋಗ್ಬಿಡ್ತಾನೆ. ಹೋಗಿಲ್ಲ ಅಂದರೆ ಈ ಟೈಮಲ್ಲಿ ಸ್ವಲ್ಪ ಹೊತ್ತು ಬಿಡು ಅಂತ ರಗಳೆ ಮಾಡ್ತಾನೆ. ಈಗ ನಾವು ಬಾಗಿಲಿಗೆ ಪಟ್ಟಿ ಹೊಡೆಸಿರೋದ್ರಿಂದ ಬಾಗಿಲನ್ನ ಗಿಬ್ರೋದು ಸ್ವಲ್ಪ ನಿಲ್ಲಿಸಿದ್ದಾನೆ. ಹೊರಗಡೆ ಹೋಗಿ ಒಂಚೂರು ಜೋರು ಮಾಡಿ ಬಂದರೆ ಒಂದು ಅರ್ಧ ಗಂಟೆ ಸುಮ್ಮನೆ ಆಗ್ತಾನೆ. ಆಮೇಲೆ ಮತ್ತೆ ಹೊರಗಡೆ ಬಿಡಿ ಅಂತ ರಗಳೆ ಮಾಡ್ತಾನೆ. ಈ ಕಡೆ ಸಾಂಬಾರಿಗೆ ಬೇಳೆ ಮತ್ತು ಟೊಮೆಟೊ, ಈರುಳ್ಳಿ ಹಾಗೆ ಬೆಳ್ಳುಳ್ಳಿ, ಇವತ್ತು ಒಂದು ಹಸಿಮೆಣಸನ್ನ ಹಾಕಿದ್ದೀನಿ. ಯಾವಾಗಲೂ ನಾನು ಹಸಿಮೆಣಸು ಹಾಕಲ್ಲ, ಇವತ್ತು ನೋಡೋಣ ಅಂತ ಒಂದು ಹಸಿಮೆಣಸನ್ನ ಹಾಕಿ ಬೇಯಿಸಿದ್ದೀನಿ. ಅದು ಮುಚ್ಚಳ ತೆಗೆದು ಇಡ್ತೀನಿ. ಅದು ಆರದ್ಮೇಲೆ ಮಿಕ್ಸಿ ಕೂಡ ಹಾಕಬೇಕಾಗುತ್ತೆ. ಹಾಗಾಗಿ ನನಗೆ ಚಿಮ್ನಿ ಯೂಸ್ ಮಾಡಿ ಅಭ್ಯಾಸ ಇಲ್ಲಲ್ಲ, ಹಾಗಾಗಿ ನಂಗೆ ಒಂದೊಂದು ಸಲ ಆನ್ ಮಾಡಬೇಕು ಅಂತ ಗೊತ್ತೇ ಆಗಲ್ಲ. ಒಗ್ಗರಣೆ ಎಲ್ಲ ಹಾಕಿದ್ಮೇಲೂ ಒಂದೊಂದು ಸಲ ಆನ್ ಮಾಡಿಬಿಡ್ತೀನಿ. ಅದು ಯಾವಾಗಲೂ ಉಪಯೋಗಿಸ್ತಾ ಇದ್ದರೆ ಅದು ಆಫು ಆನು ಒಂದು ನೆನಪಿರುತ್ತೆ. ಇದು ಯಾವಾಗೋ ಒಂದೊಂದು ಸಲ ಹಾಕೋದ್ರಿಂದ ನಂಗೆ ಆಫ್ ಯಾವ ಕಡೆ ಆನ್ ಯಾವ್ದು ಕಡೆ ಅನ್ನೋದೇ ಗೊತ್ತಾಗೋದೇ ಇಲ್ಲ. ಒಗ್ಗರಣೆ ಹಾಕ್ದೆಲ್ಲ ಅದಕ್ಕೆ ಫಸ್ಟೇ ಇವತ್ತು ಚಿಮ್ನಿನ ಆನ್ ಮಾಡ್ಕೊಂಡಿದ್ದೀನಿ. ಒಗ್ಗರಣೆಯಲ್ಲಿ ನಾನು ಸೊಪ್ಪನ್ನೆಲ್ಲ ಚೆನ್ನಾಗಿ ಬೇಯಿಸ್ಕೊಂಡಿದ್ದೀನಿ. ರುಬ್ಬಿರೋ ಖಾರನ ಹಾಕ್ತಾಯಿದ್ದೀನಿ ನೋಡಿ. ಒಂದು ಕೈಯಲ್ಲಿ ಮೊಬೈಲ್ ಹಿಡ್ಕೊಂಡು ಒಂದು ಕೈಯಲ್ಲಿ ವೀಡಿಯೋ ಮಾಡ್ತಾಯಿದ್ದೀನಿ, ಹಾಗೆಯೇ ಒಂದು ಕೈಯಲ್ಲಿ ಅಡುಗೆ ಮಾಡ್ತಾಯಿದ್ದೀನಿ. ಆವಾಗ ಈ ಥರ ಆಗುತ್ತೆ. ಯಾಕಂದರೆ ಒಂದೊಂದು ಸಲ ಟ್ರೈಪೋಡನ್ನು ಹುಡ್ಕೋದೇ ನನಗೊಂದು ದೊಡ್ಡ ಈ ತಲೆ ಬಿಸಿ ಆಗಿಬಿಡುತ್ತೆ. ಹೊರಗಡೆ ಹೋದರೆ ಹೊರಗಡೆನೇ ಇಟ್ಟು ಬಂದಿರ್ತೀನಿ, ಇಲ್ಲ ಇಲ್ಲಿದ್ದರೆ ಇಲ್ಲೇ ಇಟ್ಕೊಂಡಿರ್ತೀನಿ. ಅದು ಟ್ರೈಪೋಡ್ ಬೇರೆ ಮುರಿದೋಗಿದೆಯಲ್ಲ, ಅದರಲ್ಲಿ ಒಂದು ಮಾತ್ರ ಸರಿಯಾಗಿದೆ, ಅದು ಮುರಿದೋಗಿದೆ. ಈಗ ಒಂದು ಆರ್ಡರ್ ಹಾಕಿದ್ದೀನಿ, ಅದು ಬರೋ ತನಕ ನಂಗೆ ಸ್ವಲ್ಪ ಕಷ್ಟ ಆಗುತ್ತೆ.
ನಾನಿವತ್ತು ಅದೇ ಯೋಚನೆ ಮಾಡ್ತಾಯಿದ್ದೆ. ನಾನು YOUTUBE ಶುರು ಮಾಡಿದಾಗ ನನಗೆ ಟ್ರೈಪೋಡ್ ಇರಲೇ ಇಲ್ಲ ನನ್ನ ಹತ್ರ. ನಾನು ಹಾಗೆ ವೀಡಿಯೋಗಳನ್ನ ಮಾಡ್ತಾಯಿದ್ದೆ. ಆಮೇಲೆ ಡಬ್ಬ ಇಟ್ಬಿಟ್ಟು ಡಬ್ಬದ ಮೇಲೆ ಮೊಬೈಲ್ ಇಟ್ಟು ಮಾಡ್ತಾಯಿದ್ದೆ. ಎಷ್ಟೊಂದು ಅಡುಗೆಗಳನ್ನ ನನಗೆ ತೋರ್ಸೋದಕ್ಕೆ ಕೂಡ ನಂಗೆ ಗೊತ್ತಾಗ್ತಿರ್ಲಿಲ್ಲ ಆವಾಗ. ನಾನು ಹಾಗೆ ಡಬ್ಬದ ಮೇಲೆ ಮೊಬೈಲ್ ಇಟ್ಬಿಟ್ಟು ಅಡುಗೆನ ಮಾಡ್ತಾಯಿದ್ದೆ. ಆಮೇಲೆ ನನಗೆ ತುಂಬ ಜನ ಕಮೆಂಟ್ ಹಾಕ್ತಾಯಿದ್ರು, ನಿಮ್ಮ ಮುಖ ತೋರಿಸ್ಬೇಡಿ, ಅಡುಗೆ ಮಾಡೋದನ್ನು ತೋರಿಸಿ ಅಂತ. ಆವಾಗಲೇ ಗೊತ್ತಾಗಿದ್ದು ನನಗೆ ವೀಡಿಯೋ ಮಾಡಬೇಕಿದ್ರೆ ಅಡುಗೆ ಮಾಡಿದ್ದನ್ನು ತೋರಿಸ್ಬೇಕು ಅಂತ ಹೇಳಿ. ಆಮೇಲೆ ನಾನು ಟ್ರೈಪೋಡನ್ನು ಒಂದು ತೊಗೊಂಡೆ. ಆವಾಗ YOUTUBE ಶುರು ಮಾಡಿದಾಗ ನಂಗೆ ನಿಜವಾಗ್ಲೂ ಗೊತ್ತಿರಲಿಲ್ಲ ಹೀಗೆ ವೀಡಿಯೋಗಳನ್ನ ಮಾಡಬೇಕು, ಟ್ರೈಪೋಡ್ ಹೆಂಗೆ ಯೂಸ್ ಮಾಡಬೇಕು, ನನಗೇನು ಗೊತ್ತಿರಲಿಲ್ಲ. ಮತ್ತು ನಾನು ಝೀರೋ ಇನ್ವೆಸ್ಟ್ಮೆಂಟಿಂದ ಯೂಟ್ಯೂಬ್ನ ಶುರು ಮಾಡಿದೆ. ನೀವು ಯಾವುದೇ ಒಂದು ಕೆಲಸ ಮಾಡಬೇಕಿದ್ರು ಇನ್ವೆಸ್ಟ್ಮೆಂಟ್ ಸ್ವಲ್ಪ ಕಮ್ಮಿ ಹಾಕಬೇಕು. ಯಾಕಂದರೆ ನಾವು ಯೂಟ್ಯೂಬ್ನ ಎಷ್ಟು ದಿನ ಮಾಡ್ತೀವಿ ಅನ್ನೋದು ನಮಗೆ ಗೊತ್ತಿರೋದಿಲ್ಲ. ನಮ್ಮ ಮನೆಯವ್ರು ನಂಗೆ ಯಾವಾಗಲೂ ಅವ್ರು ಅಂದ್ಕೊಂಡಿದ್ರಂತೆ, ಒಂದು 2 ತಿಂಗಳು 3 ತಿಂಗಳು ಮಾಡ್ತಾಳೆ, ಆಮೇಲೆ ಇವಳ ಕೈಯಲ್ಲೇ ಇದು ಆಗೋದಿಲ್ಲ, ಇದನ್ನು ಬಿಡ್ತಾಳೆ ಅಂತ ಅಂದ್ಕೊಂಡಿದ್ರಂತೆ. ಆದರೆ ನಾನು ಅದನ್ನು ಬಿಡಲೇ ಇಲ್ಲ. ಅದನ್ನು ಒಂಥರ ನನಗೆ ಇದೊಂದು ಕೆಲಸದ ಥರ ಆಗಿದೆ. ನಾನು ಹೇಗೆ ಈಗ ದಿನ ಬೆಳಗ್ಗೆ ಎದ್ದ ತಕ್ಷಣ ಅಡುಗೆ ತಿಂಡಿ ಅದೆಲ್ಲ ಮಾಡ್ತೀನೋ ಅದೇ ಥರ ನನಗೆ ವೀಡಿಯೋ ಮಾಡದಿದ್ದರೆ ನನಗೆ ಸಮಾಧಾನ ಅಂತಲೇ ಅನಿಸೋದಿಲ್ಲ. ತುಂಬ ಜನ ಯೂಟ್ಯೂಬರ್ಗಳಿಗೆ ಕಮೆಂಟ್ ಹಾಕ್ತಿರ್ತಾರೆ. ನಾನು ಹೀಗೆ ಮೊನ್ನೆ ಒಂದು ವೀಡಿಯೋನ ನೋಡ್ತಾ ಇದ್ದೆ.
ಯೂಟ್ಯೂಬಿಂದ ದುಡ್ಡು ಬರುತ್ತೆ ಅದಕ್ಕೇ ನೀವು ಎಲ್ಲದನ್ನೂ ವೀಡಿಯೋ ಮಾಡಿ ಹಾಕ್ತೀರಾ ಅಂತ. ದಯವಿಟ್ಟು ಹಾಗೆ ಅಂತ ಹೇಳಬೇಡಿ. ಯಾಕೆ ನಾವು ಒಂದು ವೀಡಿಯೋನ ಮಾಡಬೇಕಿದ್ರೆ ಎಷ್ಟು ಸ್ಯಾಕ್ರಿಫೈಸ್ ಮಾಡಿರ್ತೀವಿ ಅಂತ ನಮಗೆ ಮಾತ್ರ ಗೊತ್ತಿರುತ್ತೆ. ನಾವೀಗ ಎಲ್ಲೋ ಒಂದು ಕಡೆ ಓಡಾಡೋದಕ್ಕೆ ಹೋಗಿರ್ತೀವಿ ನೆಮ್ಮದಿಯಾಗಿ, ಆದರೆ ನಮಗೆ ಅಯ್ಯೋ ಅದನ್ನು ವೀಡಿಯೋ ಮಾಡ್ಕೋಬೇಕಾಗಿತ್ತು, ಇದನ್ನು ಮಾಡಬೇಕಾಗಿತ್ತು, ಅದು ನಿಮಗೆ ತೋರಿಸ್ಬೇಕಾಗಿತ್ತು, ಇದನ್ನು ತೋರಿಸ್ಬೇಕಾಗಿತ್ತು ಅಂತೇಳಿ ನಾವೇ ನೆಟ್ಟಿಗೆ ಎಂಜಾಯ್ ಮಾಡೋಕ್ಕಾಗಲ್ಲ. ಇದು ಹಾಗಂತ ನೀವು ಅನ್ಬೋದು, ಇದನ್ನು ಬಿಟ್ಬಿಟ್ಟು ಅದನ್ನೇ ಮಾಡಿ ಅಂತಲೂ ಅನ್ಬೋದು. ನಾವು ಒಂದು ಸಲ ಈ ಕೆಲಸಕ್ಕೆ ಇಳಿದ ಮೇಲೆ ಎಲ್ಲರಿಗೂ ವಾಪಸ್ ಹೋಗೋದು ಭಾಳ ಕಷ್ಟ ಆಗುತ್ತೆ. ನಮಗೂ ಅನಿಸುತ್ತೆ ಒಂದೊಂದು ಸಲ, ನಾ ಎಲ್ಲಾರು ಹೋದಾಗ ಅಯ್ಯೋ ವೀಡಿಯೋ ಮಾಡೋದೇ ಬೇಡ ಇವತ್ತು, ಆರಾಮಾಗಿದ್ದು ಆರಾಮಾಗಿ ಬರೋಣ ಅಂತ. ಆವಾಗಲೂ ನಮಗೆ ಕಿರಿಕಿರಿ ಅಂತ ಅನಿಸುತ್ತೆ. ನನಗಂತೂ ಹಂಗೆ ಅನಿಸುತ್ತೆ. ಯಾರಾದರೂ ಯೂಟ್ಯೂಬರ್ ನನ್ನ ವೀಡಿಯೋನ ನೋಡ್ತಾ ಇದ್ದರೆ ನಿಮಗೂ ಹಾಗೆ ಅನಿಸುತ್ತಾ ಅಂತ ನನಗೆ ಕಮೆಂಟಲ್ಲಿ ತಿಳಿಸಿ. ಯಾಕಂದರೆ ತುಂಬ ಜನ ಹೇಳಿದ್ದನ್ನು ನಾನು ಕೂಡ ಕೇಳಿದ್ದೀನಿ ಈ ಥರ ಆಗುತ್ತೆ ಅಂತ. ಯಾವುದೇ ಕೆಲಸ ಆದರೂ ಅಷ್ಟೇ, ತುಂಬ ಯಾವುದು ಈಸಿ ಅಲ್ಲ, ತುಂಬಾ ಕಷ್ಟ ಇರುತ್ತೆ ಎಲ್ಲದಕ್ಕೂ. ತುಂಬ ಕಷ್ಟ ಕೂಡ ಪಡಬೇಕಾಗುತ್ತೆ. ಒಂದು ವೀಡಿಯೋ ಮಾಡಬೇಕಿದ್ರೆ ಮಾಡೋದು ಎಷ್ಟು ಕಷ್ಟ, ಎಡಿಟಿಂಗ್ ಮಾಡೋದು ಕಷ್ಟ, ತುಂಬ ಅದ್ರ ಹಿಂದ್ಗಡೆ ಕೂಡ ಕೆಲಸ ಇರುತ್ತೆ. ತುಂಬ ಸಲ ಹೇಳಿದ್ದೀನಿ ಅಂತ ಅಂದ್ಕೊತೀನಿ, ಆದರೂ ಒಂದೊಂದು ಸಲ ನೆನಪಾದಾಗ ಹೇಳಬೇಕು ಅಂತ ಅನಿಸುತ್ತಲ್ವ, ಹಾಗಾಗಿ ಹೇಳ್ತಾ ಇದ್ದೀನಿ. ಹಾಗೆಯೇ ಇಡ್ಲಿನೂ ಕೂಡ ಈಗ ಹೊಯ್ದು ಎಲ್ಲ ರೆಡಿ ಮಾಡಿ ಇಡ್ತೀನಿ. ಇವಾಗಲೇ ಬೇಯೋದಕ್ಕೆ ಇಡೋದಿಲ್ಲ, ಸ್ವಲ್ಪ ಹೊತ್ತು ಬಿಟ್ಟು ಇಡ್ತೀನಿ. ಹಾಗೆಯೇ ಸಾಂಬಾರು ಕೂಡ ಆಯಿತು, ಸಾಂಬಾರು ಕುದೀತಾ ಇದೆ. ತುಂಬ ಸಾಂಬಾರು ಮಾಡ್ತಾ ಇಲ್ಲ, ಯಾಕಂದರೆ ಇಡ್ಲಿಗೆ ಎಷ್ಟು ಬೇಕೋ ಅಷ್ಟು ಮಾತ್ರ ಸಾಂಬಾರನ್ನ ಮಾಡ್ತಾಯಿದ್ದೀನಿ. ಮಧ್ಯಾಹ್ನ ಊಟಕ್ಕೆ ಮತ್ತೆ ಬೇರೆ ಸಾಂಬಾರನ್ನ ಮಾಡ್ತೀನಿ. ಹಾಗೆಯೇ ಸ್ವಲ್ಪ ಅಡುಗೆ ಮನೆನ ಕ್ಲೀನ್ ಮಾಡ್ಕೊಳ್ಳೋಣ ಅಂತ ಮಾಡ್ತಾ ಇದ್ದೀನಿ. ಇದೇನು ಗೊತ್ತಾ, ಪದೇ ಪದೇ ಇಲ್ಲಿ ಬಾಕ್ಸ್ನ ಮುಚ್ಚಳನ ಹಾಕಿ ತೆಗೆದು ಮಾಡ್ತೀವಲ್ವ, ಒಂದೊಂದು ಸಲ ಒಗ್ಗರಣೆ ಹಾಕ್ತಿರ್ತೀವಿ, ಎಣ್ಣೆ ಬಾಟ್ಲು ಮುಟ್ಟಿರ್ತೀವಿ, ಆವಾಗ ಮತ್ತೆ ಕೈ ಎಣ್ಣೆ ಆಗಿರುತ್ತೆ. ಒರೆಸ್ಕೊತೀನಿ, ಅಲ್ಲೇ ಒಂದು ಬಟ್ಟೆನೂ ಇಟ್ಕೊಂಡಿದ್ದೀನಿ, ಆದರೆ ಒಂದೊಂದು ಸಲ ಮರ್ತೋಗ್ಬಿಡುತ್ತಲ್ವ, ಆವಾಗ ಎಣ್ಣೆದು ಅಲ್ಲಿ ಕಲೆ ಕಲೆ ಉಳಿದು ಬಿಟ್ಟಿರುತ್ತೆ. ಹಾಗಾಗಿ ಸ್ವಲ್ಪ ಪದೇ ಪದೇ ಅಡುಗೆ ಮನೆನ ಒರೆಸ್ಕೊತ ಇದ್ದರೆ ಕ್ಲೀನಾಗೂ ಇರುತ್ತೆ. ಒಂದು ಸಲ ಇಡೀ ಅಡುಗೆ ಮನೆನ ಡೀಪ್ ಕ್ಲೀನ್ ಮಾಡ್ತೀನಿ ಅಂತ ಕುತ್ಕೊಳ್ಳೋದಕ್ಕಿಂತನೂ ನನಗೆ 2 ದಿನಕ್ಕೊಂದು ಸಲ ಇಲ್ಲ 3 ದಿನಕ್ಕೊಂದು ಸಲ ಈ ಥರ ಒರೆಸ್ಕೊತೀನಿ. ವಾರದಲ್ಲಿ ಒಂದಿನ ಪೂರ್ತಿ ಒರೆಸ್ತೀನಿ. ಆದರೆ ಮೇಲ್ಗಡೆ ನಾನು ಒರೆಸಿಲ್ಲ, ಚಿನ್ನಿ ಬಂದಾಗ ಅವಳ ಹತ್ರ ಒರೆಸ್ಕೊಂಡಿದ್ದೆ, ಆಮೇಲೆ ನಾನು ಒರೆಸಿಲ್ಲ. ಅದಕ್ಕೆ ಯಾಕಂದರೆ ಯಾರ್ದಾರು ಹೆಲ್ಪ್ ಬೇಕು. ನನಗೇನಾಗುತ್ತೆ ಅಂದರೆ ಸ್ವಲ್ಪ ಏನದು ಚೇರ್ ಮೇಲೆಲ್ಲ ಹತ್ತಿದ್ರೆ ನನಗೆ ಸ್ವಲ್ಪ ಎತ್ತರವಾಗಿರೋ ಇದರಲ್ಲಿದ್ದರೆ ನಂಗೆ ಸ್ವಲ್ಪ ಈಗ ಭಯ ಆಗುತ್ತೆ, ಯಾಕೋ ಏನೋ ಗೊತ್ತಿಲ್ಲ. ನಮ್ಮನೆಯವರು ಅದ್ರ ಮೇಲೆ ಹತ್ತಿ ಏನೂ ತೆಗಿಬೇಡ ಅಂತಲೂ ಕೂಡ ಹೇಳಿದ್ದಾರೆ. ಬೇಳೆ ಗೀಳೆ ಏನಾದರೂ ಖಾಲಿ ಆದರೆ ನಾನು ಅವ್ರು ಬರೋ ತನಕ ಕಾಯ್ತಿರ್ತೀನಿ. ಒಂದಿನ ನಾನು ಮತ್ತು ನಾನು ಸ್ವಲ್ಪ ಗಡಿಬಿಡಿ ಮಾಡೋದು ಜಾಸ್ತಿ. ಒಂದಿನ ಏನೋ ಖಾಲಿಯಾಗಿತ್ತು ಅಂತ ಹಿಂಗೆ ತೆಗಿಯೋಕ್ಕೆ ಹೋಗಿ ಕಾಲು ಇಟ್ಟಿದ್ದೀನಿ ಅಂತ ನಾನು ಅಂದ್ಕೊಂಡಿದ್ದೀನಿ ಚೇರ್ ಮೇಲೆ, ಆದರೆ ನಾನು ಕಾಲು ಇಟ್ಟೇ ಇಲ್ಲ. ಹೇಗೆ ಬಿದ್ದಿದ್ದೆ ಅಂದರೆ ಯಪ್ಪ ನನಗೆ ಗೊತ್ತು. ಏನಾದರೂ ಸ್ವಲ್ಪ ಆಗಿದ್ದರೆ ನನಗೆ ಆ ಸಿಂಕಿಂದು ತಲೆ, ಸಿಂಕಿನ ಕಟ್ಟೆ ತಲೆ ಹೊಡಿತಾ ಇತ್ತು. ಕೈ ಹಿಟ್ಟು ಏನೋ ಹೆಂಗೋ ಒಂದು ಬಚಾವಾದೆ ನಾನು. ಹಾಗಾಗಿ ನಾನೀಗ ಮೇಲೆ ಹತ್ತಿ ಒರ್ಸೋದು ಗಿರ್ಸೋಕ್ಕೆ ಹೋಗಲ್ಲ. ಇನ್ನು ಹೆಂಗಿದ್ರು ಚಿನ್ನಿ ತಿಂಗ್ಳಿಗೆ ಒಂದು ಸಲ ಬರ್ತಿರ್ತಾಳಲ್ವ, ಅವಳ ಹತ್ರನೇ ಒರೆಸ್ಕೊಂಬಿಡ್ತೀನಿ ಅವಳು ಬಂದಾಗ. ಕೆಳಗಿಂದೆಲ್ಲ ನಾನೇ ಒರೆಸ್ಕೊತೀನಿ. ಹಾಗೆಯೇ ನಮ್ಮ ತೋಟದಲ್ಲಿ ಕೆಲಸ ಮಾಡ್ತಾರಲ್ವ, ಕೊನೆ ತೆಗಿತಾರಲ್ವ, ಅವರು ಅವ್ರ ಮನೇಲಿ ಬದನೆಕಾಯಿ ಬಿಟ್ಟಿತ್ತಂತೆ. ಎಷ್ಟೊಂದು ಬದನೆಕಾಯಿ ತಂದು ಕೊಟ್ಟಿದ್ದಾರೆ ನೋಡಿ. ನಮ್ಮ ಮನೆಯವ್ರಿಗಂತೂ ಭಾಳ ಖುಷಿಯಾಗ್ಬಿಡುತ್ತೆ. ನಮ್ಮ ಮನೆಯವ್ರಿಗೆ ಬದನೆಕಾಯಿ ಅಂದರೆ ಭಾಳ ಇಷ್ಟ. ಅವ್ರಿಗೆ ದಿನಾ ಬದನೆಕಾಯಿ ಬಜ್ಜಿ, ಅಕ್ಕಿ ರೊಟ್ಟಿ ಮಾಡಿಕೊಟ್ರೆ ಭಾಳ ಇಷ್ಟಪಟ್ಟು ತಿಂತಾರೆ. ಈ ಬದನೆಕಾಯಿಯಲ್ಲಿ ಏನದು ವಾಂಗಿಬಾತ್ ಮಾಡೋಣ ಅಂತ ನಂಗೆ ಅನ್ನಿಸ್ತು. ಆದರೆ ನನಗೆ ವಾಂಗಿಬಾತ್ ಮಾಡೋಕ್ಕೆ ಬರೋದಿಲ್ಲ. ಅಮ್ಮ ಊರಿಗೆ ಹೋದಾಗ ಒಂದು ಸಲ ಮಾಡಿದರು, ನಮ್ಮ ಮನೆಯವ್ರು ಮಾಡ್ತಾಯಿದ್ರು ಹೊಸನಗರದಲ್ಲಿರ್ತಾವೆ ವಾಂಗಿಬಾತ್ನ. ನಮ್ಮ ಮನೆಯವ್ರಿಗೆ ಅದೇ ಅಂದೆ, ಒಂದಿನ ವಾಂಗಿಬಾತ್ ಮಾಡಿಕೊಡ್ರಿ ಅಂತ ಅಂದೆ. ನಮ್ಮ ಮನೆಯವ್ರಂತೂ ಈಗ ಅಡುಗೆ ಮನೆಗೆ ತಲೆ ಹಾಕಿ ಕೂಡ ಮಲಗೋದಿಲ್ಲ, ಮಲಗೋದಿಲ್ಲ ಅಲ್ಲ, ಬರೋದೇ ಇಲ್ಲ. ಎಷ್ಟೊಂದು ಅಡುಗೆಗಳನ್ನ ಮಾಡ್ತಾಯಿದ್ರು ಗೊತ್ತಾ, ಮಕ್ಳು ಇರ್ಬೇಕಿದ್ರೆ ಸಂಜೆ ಅಡುಗೆ ಮಾಡ್ತಾಯಿದ್ರು. ನಾವು ಈಗ ಸಂಜೆ ಅಡುಗೆನ ಮಾಡಲ್ಲ, ಹಾಗಾಗಿ ಅವರು ಅಡುಗೆ ಮನೆಗೆ ತಲೆ ಹಾಕಿ ಕೂಡ ಮಲಗೋದಿಲ್ಲ. ಇವಾಗ ಅವ್ರ ತಮ್ಮ ಇರೋದಕ್ಕೆ ಒಂಚೂರು ಏನಾದರೂ ಮಾಡ್ತೀನಿ ಸಂಜೆ, ಇಲ್ಲ ಅಂದರೆ ಅದು ಇಲ್ಲ. ಅದು ಅವನು ತಿಂಡಿ ಏನೂ ತಿನ್ನೋದಿಲ್ಲ, ಸಂಜೆನೂ ಅನ್ನ ಸಾರು ಬೇಕೇ ಬೇಕು ಅವನಿಗೆ. ಹಾಗಾಗಿ ನಾವು ಕೂಡ ತಿಂಡಿ ಇದ್ದರೆ ತಿಂಡಿ ತಿಂತೀವಿ, ಇಲ್ಲ ಅಂದರೆ ಅನ್ನ ಸಾರನ್ನೇ ಒಂಚೂರು ಊಟ ಮಾಡಿಬಿಡ್ತೀವಿ. ನನಗೆ ಅನ್ನ ಸಾರು ಊಟ ಮಾಡೋದಂದರೆ ಕುತ್ತಿಗೆಗೆ ಬರುತ್ತೆ. ನಾನೇನಾದ್ರು ಹಿಂದಿನ ದಿನದ್ದು ಅಥವಾ ದೋಸೆ ಹಿಟ್ಟು ಆ ಥರದ್ದು ಏನಾದ್ರು ಇದ್ದರೆ ಸಾಂಬಾರು ಮಾಡಿದ್ದಿರತ್ತಲ್ವ, ಅದನ್ನು ಹಚ್ಕೊಂಡು ತಿಂತೀನಿ ನಾನು. ನನಗೇನೋ ಗೊತ್ತಿಲ್ಲ, ಕಾಲೇಜ್ ಹೋಗ್ತಿದ್ವಲ್ಲ ಆವಾಗಿಂದನೂ ನನಗೆ ಸಂಜೆ ಊಟದ ಅಭ್ಯಾಸ ಇಲ್ಲವೇ ಇಲ್ಲ. ಸಂಜೆ ಬಂದು ನಾವು ತಿಂಡಿ ತಿಂತಿದ್ವಲ್ಲ, ಅದೇ ಲೇಟಾಗಿಬಿಟ್ಟಿರ್ತಿತ್ತು. ಆಮೇಲೆ ನಾವೇನೂ ತಿಂತಿರಲಿಲ್ಲ. ಹಾಗಾಗಿ ನನಗೆ ಸ್ವಲ್ಪ ರಾತ್ರಿ ಊಟದ ಅಭ್ಯಾಸ ತುಂಬ ಕಮ್ಮಿ, ತುಂಬ ಕಮ್ಮಿ. ಆದರೆ ಏನಾದ್ರು ಫಂಕ್ಷನ್ಗಳಿಗೆ ಹೋದಾಗ ಊಟ ಸೇರುತ್ತೆ, ಅಲ್ಲಿ ಅನ್ನ ಸಾರು ತುಂಬ ಇಷ್ಟಪಟ್ಟು ಊಟ ಮಾಡ್ತೀನಿ. ಆದರೆ ಮನೇಲಿ ಮಾತ್ರ ಹಾಗಾಗುತ್ತೆ. ಟೈಮ್ ಇತ್ತಲ್ವ, ಹಾಗಾಗಿ ಸ್ವಲ್ಪ ಎರಡು ಕಾಯಿನ ಒಡೆದ್ಬಿಟ್ಟು ತುರಿದು ಇಟ್ಕೊಳ್ಳೋಣ ಅಂತ. ಈ ಥರ ಏನಾದರೂ ಟೈಮು ಇದ್ದಾಗ ನಾನು ಆ ಥರ ಕೆಲಸಗಳನ್ನ ಮಾಡ್ಕೊತೀನಿ. ನಾನು ನಮ್ಮ ಮನೆಯವ್ರು ಬರೋದು ಲೇಟ್ ಆಗುತ್ತೆ ಅಂತ ಇಡ್ಲಿ ಬೇಯೋದಕ್ಕೆ ಇಟ್ಟಿರಲಿಲ್ಲ. ಆದರೆ ಅವ್ರು ಬೇಗ ಬಂದರು. ಇಡ್ಲಿ ಬೇಯೋಕೆ ಇಟ್ಟಿದ್ದೆ ನಾನು, ಆದರೆ ಬೆಂದಿರಲಿಲ್ಲ ಅದು. ಒಂದು 5 ನಿಮಿಷ ಕಾಯ್ತೀರಾ ಅಂದೆ, ಹ್ಞೂ ಅಂತ ಹೇಳಿದ್ರು. ಹಾಗೆ ಅವ್ರದ್ದೆಲ್ಲ ತಿಂಡಿಯಾಗಿ ಅವ್ರು ಮತ್ತೆ ಊರಿಗೆ ಕೂಡ ಹೋದರು. ಒಂದಷ್ಟು ಸೌತೆ ಬೀಜ ಬೇಕು ಅಂತ ಹೇಳಿದ್ದೆ, ತೊಗೊಬಂದಿದ್ದಾರೆ. ಇವತ್ತು ಬೇಗ ಕೆಲಸ ಆಗಿತ್ತಲ್ವ, ಹಾಗಾಗಿ ಒಂದು ಸ್ವಲ್ಪ ಸೌತೆ ಗಿಡಗಳನ್ನ ಮತ್ತು ಇದು ಹೀರೆ ಬೀಜ ಬೇಕು ಅಂದಿದ್ದೆ, ಅದನ್ನು ಕೂಡ ತಂದಿದ್ದಾರೆ. ಇವನ್ನ ಹಾಕಬೇಕು. ಹಾಗೆ ನಮ್ಮ ಎದುರುಗಡೆ ಮನೆಯವರು ನನಗೆ ಹಲಸಿನ ಹಣ್ಣು ಕೊಟ್ಟಿದ್ದರು ನಿನ್ನೆ, ಅದನ್ನು ನೆನ್ನೆನೂ ಹೆಚ್ಚಿ ತಿಂದಿದ್ದೆ. ಇವಾಗ ಒಂದು ಸ್ವಲ್ಪ ತಂದು ಇಟ್ಕೊಂಡಿದ್ದೀನಿ, ಹಲಸಿನ ಹಣ್ಣು ತಿನ್ನಬೇಕು ಅಂತ ಹೇಳಿ. ವರ್ಷ ಹಲಸಿನ ಹಣ್ಣೇ ತಂದಿರಲಿಲ್ಲ. ನಮ್ಮ ಮನೆಯವ್ರಿಗಂತೂ ದಿನಾ ಹೇಳ್ತಾ ಇದ್ದೆ ಹಲಸಿನ ಹಣ್ಣು ತಂದುಕೊಡಿ ತಂದುಕೊಡಿ ಅಂತ ಹೇಳಿ. ಹಾಗೆಯೇ ಒಂದಷ್ಟು ಚೀಲಗಳಿಗೆ ನಾನು ಮಣ್ಣನ್ನು ತುಂಬಿ ಇಟ್ಕೊಂಡಿದ್ದೀನಿ. ಅದಕ್ಕೆ ಈಗ ಒಂದಷ್ಟು ಸೌತೆ ಬೀಜ ಹಾಗೆಯೇ ಹೀರೆ ಬೀಜ ಹಾಕಬೇಕು. ಒಂದು 3-6 ತುಂಬಿಟ್ಕೊಂಡಿದ್ದೀನಿ. 4ಕ್ಕೆ ಸೌತೆ ಬೀಜ ಹಾಕ್ತೀನಿ, ಯಾಕಂದರೆ ನಂಗೆ ಸೌತೆಕಾಯಿ ಅಂದರೆ ಭಾಳ ಇಷ್ಟ. ಹಾಗಾಗಿ ಇನ್ನು 3ಕ್ಕೆ ಹೀರೆ ಬೀಜ ಹಾಕ್ತೀನಿ. ಹೀರೆ ಬೀಜ ಇನ್ನೊಂದರಲ್ಲಿ ಕೂಡ ಎದ್ದಿದೆ. ಹೇಗೆ ಚಪ್ರ ಹಾಕೋದು, ಏನು ಮಾಡೋದು ಅಂತ ತಲೆನೇ ಓಡ್ತಾ ಇಲ್ಲ. ಸೌತೆ ಬಳ್ಳಿ ಕೂಡ ಚೆನ್ನಾಗಾಗಿದೆ, ಹೂ ಬಿಡೋಕ್ಕಾಗಿದೆ. ಆದರೆ ಅಮ್ಮ ಹೇಳ್ತಾಯಿದ್ರು ಅವ್ರ ಹತ್ರ ಹೂ ಬಿಟ್ಟು ಕಾಯಿನೇ ನಿಲ್ತಾ ಇಲ್ಲ, ಯಾಕೆ ಹಿಂಗಾಗಿದೆ ಅಂತ ಗೊತ್ತಿಲ್ಲ ಅಂತ ಹೇಳಿದ್ರು. ಹಾಗೆ ಒಂದಷ್ಟು ಗಿಡಗಳಿಗೆಲ್ಲ ಗೊಬ್ಬರ ಎಲ್ಲ ಹಾಕಿ ಬಂದೆ ನಾನು. ಊರಿಂದ ಬರಬೇಕಿದ್ರೆ ನಾನೊಂದಷ್ಟು ಸಗಣಿ ಗೊಬ್ಬರನ ತೊಗೊಬಂದಿದ್ದೆ, ಅದೆಲ್ಲದನ್ನು ಹಾಕಿ ಸ್ನಾನ ಆಗಿ ಪೂಜೆ ಕೂಡ ಆಯಿತು. ಈಗ ಸಾಂಬಾರನ್ನ ಮಾಡ್ತಾಯಿದ್ದೀನಿ. ಸಾಂಬಾರಿಗೆ ಫಸ್ಟು ಒಗ್ಗರಣೆ ಹಾಕಿದ್ದೀನಿ, ಆಮೇಲೆ ಸಾಂಬಾರಿನ ಖಾರ ಕೂಡ ಆವಾಗಲೇ ರುಬ್ಬಿ ಇಟ್ಕೊಂಡಿದ್ದೆ. ಇವತ್ತು ಜಾಸ್ತಿ ನವಿಲು ಕೋಸಿನ ಹೋಳು ಹಾಕಿ ಮಾಡ್ತಾಯಿದ್ದೀನಿ. ಆದರೆ ನವಿಲು ಕೋಸು ಬೇಯಿಸ್ಬೇಕಿದ್ರೆ ಅಪ್ಪ ಎಷ್ಟು ಕೆಟ್ಟದಾಗಿ ವಾಸನೆ ಬರ್ತಾಯಿತ್ತು ಗೊತ್ತಾ ನನಗೆ. ಆ ಮೂಲಂಗಿ ವಾಸನೆನೇ ಕೆಟ್ಟ ವಾಸನೆ ಅಂದ್ಕೊಂಡಿದ್ದೆ, ಈ ನವಿಲು ಕೋಸಿನ ವಾಸನೆ ಅದಕ್ಕಿಂತ ಕೆಟ್ಟದಾಗಿತ್ತು. ನನಗೆ ಒಂಥರ ವಾಕರಿಕೆ ಬಂದಂಗೆ ಅನ್ನಿಸ್ತಾ ಇತ್ತು. ಹಾಗೆ ಸಾಂಬಾರಾಯಿತು, ಸ್ವಲ್ಪ ಕೋಸಂಬರಿ ಮಾಡ್ತಾಯಿದ್ದೀನಿ. ಅದಕ್ಕೆ ದಾಳಿಂಬೆ ಹಣ್ಣಿದೆ, ಅದನ್ನು ಕೂಡ ಬಿಡಿಸ್ಬೇಕು. ನಮ್ಮ ಮನೆಯವ್ರಿಗೆ ಹೇಳಿದ್ದೆ ನಾನು, ದಾಳಿಂಬೆ ಹಣ್ಣು ಬಿಡಿಸ್ಕೊಡಿ ಅಂತೇಳಿ. ಯಾಕಂದರೆ ದಾಳಿಂಬೆ ಹಣ್ಣು ಬಿಡಿಸಿದಾಗ ಉಗುರೆಲ್ಲ ಕಪ್ಪಾಗಿಬಿಡುತ್ತೆ. ಅವ್ರು ನಾನು ಬಿಡಿಸೋದಿಲ್ಲ ಅಂತ ಹೇಳಿದ್ರು. ಆಮೇಲೆ ನಾನೇ ಬಿಡಿಸಿ ಎಲ್ಲ ಹಾಕಿ ಒಗ್ಗರಣೆ ಎಲ್ಲ ಹಾಕಿ ರೆಡಿ ಮಾಡಿ ಇಟ್ಟಿದ್ದೀನಿ. ಇನ್ನು ಊಟಕ್ಕೆ ಬರೋ ತನಕ ಕಾಯಬೇಕು. ಅವ್ರು ಬಂದಾಗ 2 ಗಂಟೆ ಏನೋ ಆಗಿತ್ತು. ಆಮೇಲೆ ಅವರು ಎಲ್ಲ ಬಂದರು. ಈಗ ಊಟಕ್ಕೆಲ್ಲ ರೆಡಿ ಮಾಡಿ ಇಟ್ಟಿದ್ದೀನಿ. ಹಾಗೆ ಈಗ ಊಟನ ಮಾಡಬೇಕು. ಹಾಗೆಯೇ ಇವತ್ತಿನ ವ್ಲಾಗ್ನ ಕೂಡ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. I hope ನಿಮಗೆಲ್ಲ ಈ ವಿಡಿಯೋ ಇಷ್ಟ ಆಗಿರುತ್ತೆ ಅಂತ ಭಾವಿಸ್ತೀನಿ. ಹಾಗೆಯೇ ನಾಳೆ ಒಂದು ಇಂಟ್ರೆಸ್ಟಿಂಗ್ ಆಗಿರೋ ವಿಡಿಯೋ ಜೊತೆ ಬರ್ತೀನಿ. ಅಲ್ಲಿ ತನಕ ಬಾಯ್.